ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ವಾರ್ಡ್ ನಂಬರ್ ನಾಲ್ಕು ಲೋಕನಾಯಕ ನಗರದ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಶ್ರೀ ಪೈಲ್ವಾನ್ ಶ್ರೀನಿವಾಸ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಪೈಲ್ವಾನ್ ಶ್ರೀನಿವಾಸ್ರವರ ಸ್ನೇಹ ಬಳಗದ ವತಿಯಿಂದ ಎಂಎಲ್ಎ ಹರೀಶ್ ಗೌಡರವರು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬಸವನಗುಡಿ ಸರ್ಕಲ್ ಡಾಕ್ಟರ್ ಸುಧಾಮೂರ್ತಿ ರಸ್ತೆಯಲ್ಲಿರುವ ಉದ್ಯಾನವನದಲ್ಲಿ ಉದ್ಘಾಟಿಸಿದರು.
ಉತ್ತಮವಾದಂಥ ನಾಗರಿಕತೆಯಿಂದ ಬದುಕೋದಕ್ಕೆ ಸಹಕಾರಿಯಾಗಿದ್ದರು. ಅವರು ಏನು ಅವರ ಅವಧಿ ಮುಗಿದ ನಂತರ ಈ ಭಾಗದ ಜನಗಳು ಇವತ್ತಿಗೂ ನಾನು ಶಾಸಕನಾದ ನಂತರ ನನಗಿಂತ ಹೆಚ್ಚಾಗಿ ಅವ್ರಿಗೇ ಫೋನ್ ಮಾಡಿ ಅವ್ರಿಗೆ ಹೆಚ್ಚೆಚ್ಚಿನ ಕೆಲಸವನ್ನ ಇಲ್ಲಿ ಹೇಳ್ತಾರೆ. ಇಡೀ ನನ್ನ ಕ್ಷೇತ್ರದಲ್ಲಿ ಇಪ್ಪತ್ತು ವಾರ್ಡ್ ಬರ್ತದೆ. ಇಪ್ಪತ್ತು ವಾರ್ಡಲ್ಲಿ ಎಲ್ಲ ಕಡೆನೂ ಕೆಲಸಗಳು ನಡೀತಾ ಐತೆ. ಶ್ರೀನಿವಾಸ್ ಅವರು ಯಾವಾಗ್ಲೂ ಬಂದು ಅವ್ರ ವಾರ್ಡ್ ವಿಚಾರವಾಗಿ ತುಂಬಾ ಕಾಳಜಿ ವಹಿಸಿ ನನ್ನ ಕಾ ವಾರ್ಡಲ್ಲಿ ಇಂಥ ಕೆಲಸ ಆಗಬೇಕು ಅಂತ ಅನ್ನೋದನ್ನ ಅವ್ರು ಯಾವಾಗ್ಲೂ ಬಂದು ಹೇಳ್ತಾ ಇರ್ತಾರೆ. ನನಗೂ ಒಂದು ಸ್ವಲ್ಪ ಮುಜುಗರ ಆಯ್ತದೆ ಅವ್ರಂಗೆ ಬಂದು ಕೇಳಿದಾಗ. ಅತಿ ಹೆಚ್ಚು ಕೆಲಸಗಳನ್ನ ಅವ್ರ ವಾರ್ಡ್ಗೆ ತಗೊಂಡೋಗ್ಬೇಕು ಅಂತ ಅನ್ನೋ ಮನಸ್ಥಿತಿ ಅವ್ರದ್ದು. ಮತ್ತೆ ಎಲ್ಲ ಕೆಲಸನೂ ಮಾಡಿಸ್ಬೇಕು, ನಾನಿದ್ದಾಗ ನನ್ನ ಅವಧಿಲಿ ಯಾವುದೇ ಥರವಾದ ಕೆಲಸ ಪೆಂಡಿಂಗ್ ಇರಬಾರ್ದು ಅಂತ ಅನ್ನೋದು ಅವರ ಮನಸ್ಥಿತಿ. ಈಗ ನಮಗೆ ಏನು ಕಾರ್ಪೊರೇಷನ್ ಇಂದ ಮತ್ತೆ ನಮ್ಮ ಸರ್ಕಾರದಿಂದ ಗ್ರಾಂಟ್ಗಳು ಬರ್ತಿದೆ, ಅದು ಹೆಚ್ಚಿನ ರೀತಿಯಲ್ಲಿ ನಮಗೆ ಸಾಲ್ತಾ ಇಲ್ಲದೆ ಇರೋದ್ರಿಂದ ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ನಮಗೆ ಪ್ರತಿ ವರ್ಷ ಒಂದು ಮೈಸೂರು ಸಿಟಿಗೆ ಐವತ್ತೈದು ಕೋಟಿ ರೂಪಾಯಿ ದುಡ್ಡು ಬರಬೇಕಾಯ್ತು ಗ್ರಾಂಟ್ಗೆ ಫಿಫ್ಟೀನ್ತ್ ಫೈನಾನ್ಸ್ ಅಲ್ಲಿ. ಆ ಫಿಫ್ಟೀನ್ತ್ ಫೈನಾನ್ಸ್ ಗ್ರಾಂಟ್ನ ಕೇಂದ್ರ ಸರ್ಕಾರ ಈಗ ಕೌನ್ಸಿಲರ್ಗಳು ಇಲ್ಲದೆ ಇರೋದ್ರಿಂದ ಅದನ್ನ ತಡೆದಿದ್ದಾರೆ. ಅದನ್ನ ಕೊಡಕ್ ಬರೋದಿಲ್ಲ ನಾವು ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರ ಹೊಸ ವರ್ಷವನ್ನು ಶುರು ಮಾಡಿದೆ. ಅದಕ್ಕೆ ನಾವು ನಮ್ಮ ಏನು ನಮ್ಮ ಸಚಿವರಿದ್ದಾರೆ ಅವ್ರ ಹತ್ರ ಮಾತಾಡಿ ಯು ಡಿ ಮಿನಿಸ್ಟರ್ ಹತ್ರ ಅದನ್ನ ಕೊಡಿಸುವಂತ ಕೆಲಸ ಆಗ್ಬೇಕು ಅಂತ ಅಂದ್ಬಿಟ್ಟು ನಾವು ಕೋರ್ಕೊಂಡಿದ್ದೀವಿ. ಅದನ್ನ ಅವರು ಕೊಡಿಸಿದ್ರೆ ಇನ್ನೂ ಉತ್ತಮವಾದಂಥ ಕೆಲಸವನ್ನ ಮಾಡುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಎಲ್ಲಾ ವಾರ್ಡಲ್ಲೂ ಉತ್ತಮವಾದ ಕೆಲಸ ನಡೀತಾ ಐತೆ. ಪೈಲ್ವಾನ್ ಶ್ರೀನಿವಾಸ್ ಅವರು ಕಳೆದ ಬಾರಿ ಅವ್ರು ಮಾಡಿರುವಂತ ಕೆಲಸನ ಪರಿಗಣಿಸಿ ಜನಗಳು, ಈ ಭಾಗದ ಮತದಾರರು, ಈ ಭಾಗದ ನಾಗರಿಕರು, ಬಂಧು ಭಗಿನಿಯರೆಲ್ಲರೂ ಅವ್ರನ್ನ ತುಂಬಾ ವಿಶ್ವಾಸದಿಂದ ಮತ್ತೆ ತುಂಬಾ ಪ್ರೀತಿಯಿಂದ ನೋಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಅವರು ಮಾಜಿ ಆದ ನಂತರನೂ ಎಲ್ಲಾ ಕೆಲಸನೂ ಅವರು ಇಚ್ಛಾಶಕ್ತಿಯಿಂದ ಮಾಡ್ತಾರಂಥದ್ದನ್ನ ಇಲ್ಲಿ ಆ ಭಾಗದ ಜನ ಎಲ್ಲ ನೋಡ್ತಾ ಇದ್ದಾರೆ. ಇದು ಒಂದೇ ವಾರ್ಡು ಅಂತಲ್ಲ, ಪಕ್ಕದ್ದು ಒಂದನೇ ವಾರ್ಡ್ ಇರ್ಬೋದು, ಮತ್ತೆ ಎರಡನೇ ವಾರ್ಡ್ ಇರ್ಬೋದು, ಮತ್ತೆ ಕುಂಬಾರಕೊಪ್ಪಲು ವಾರ್ಡ್ ಇರ್ಬೋದು. ಇವೆಲ್ಲ ಕಡೆನೂ ಅವರು ಅವ್ರ ಕೈಲಾದಂತ ಕೆಲಸವನ್ನ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಆ ಭಗವಂತ ಮತ್ತೆ ಈ ಭಾಗದ ಜನರುಗಳೆಲ್ಲರನ್ನು ಸೇರಿ ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡೋದಕ್ಕೆ ಅವ್ರಿಗೂ ಅವಕಾಶ ಆಯ್ತದೆ, ನಮಗೂ ಅವಕಾಶ ಆಯ್ತದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ತೆ.
ಒಂದನೇ ತಾರೀಕು ಮಾರ್ಚ್ ಒಂದರಲ್ಲಿ ನಮ್ಮ ಜನ್ಮ ದಿನದ ಅಂಗವಾಗಿ ಹೆಲ್ತ್ ಕ್ಯಾಂಪ್ ಆರೋಗ್ಯ ಶಿಬಿರವನ್ನು ನಮ್ಮ ಸ್ನೇಹ ಬಳಗದವರು ಇವತ್ತು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಮತ್ತು ನಮ್ಮ ಶಿವಕುಮಾರ್ ಎ ಸಿ ಹಾಸ್ಪಿಟ್ಲ್ ಆದ ಶಿವಕುಮಾರ್ ಅವರು ಮತ್ತು ಗೋಪಾಲ್ರವರು, ಚಂದ್ರಕಲಾ ಮೇಡಮ್ ಅವರು ಮತ್ತು ಡಾಕ್ಟರ್ ಆಮೇಲೆ ಇದು K V C hospital, A C hospital, ಇನ್ನೊಂದು ಈರೋಮೇಡಿ ಹಾಸ್ಪಿಟ್ಲು, ಮತ್ತೆ ಇಲ್ಲಿ ಇಲ್ಲಿ ಮತ್ತೆ ಕೋಮಲ ಅವರು ಸುಧಾ ಅವರು ಸುಧಾ ಇವತ್ತು ಎಲ್ಲ ಸೇರಿ ಗನಕ ಲಾಭ ಅವರು ಸುಧಾ ಸೇರಿ ಈ ಕಾರ್ಯಕ್ರಮನ ಇವತ್ತು ಬೆಳಗ್ಗೆ ಆರು ಮುಕ್ಕಾಲಿಂದ ಬೆಳಗ್ಗೆ ಆರು ಮುಕ್ಕಾಲ್ಗೆ ಸ್ಟಾರ್ಟ್ ಆಯಿತು ಈ ಕಾರ್ಯಕ್ರಮ.
ಚಂದ್ರಕಲಾ ಮೇಡಮ್.
ಅಲ್ಲಿಂದ ಇಲ್ಲಿವರೆಗೂ ಹೆಲ್ತ್ ಕ್ಯಾಂಪು ಭಾರಿ ಅಚ್ಚುಕಟ್ಟಾಗಿ ನಡೀತಾ ಇದೆ. ಜನಗಳಿಗೆ ಇನ್ನೇನು ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಎಮ್ ಎಲ್ ಎನು ಸುಧಾ, ಈ ಭಾಗದ ಶಾಸಕರು ಸುಧಾ ಆಗಮಿಸಿದ್ದಾರೆ ಉದ್ಘಾಟನೆ ಸಮಾರಂಭಕ್ಕೆ. ಅವರು ಸುಧಾ ಬಂದು ಇದನ್ನು ದೀಪ ಉದ್ಘಾಟನೆ ಮಾಡ್ತಾರೆ. ಮತ್ತು ಇವತ್ತೇನು ನಾಲ್ಕು ಜನಕ್ಕೆ ಈ ಎಲ್ಲ ಆರೋಗ್ಯ ಇವತ್ತು ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ. ಅದರಿಂದ ಬೇರೆ ಯಾವುದು ಆಡಂಬರ ಬೇಡ ಅಂತೇಳಿ ನಾವು ಒಂದು ಇದು ಪ್ರತಿ ವರ್ಷನೂ ಸುಧಾ ನಾವು ಇದನ್ನು ಹೆಲ್ತ್ ಕ್ಯಾಂಪು ಆರೋಗ್ಯ ಶಿಬಿರ ಇಟ್ಕೊಂಡು ನಮ್ಮ ಎಲ್ಲ ನಮ್ಮ ಸ್ನೇಹ ಬಳಗದವರು ಭಾರಿ ಅಚ್ಚುಕಟ್ಟಾಗಿ ಸರಿ ಇದು ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ವಿಶೇಷ ಪೂಜೆ ಏನಾದ್ರು ವಿಶೇಷ ಪೂಜೆ ಏನಾದ್ರು ಮಾಡಿಸಿ?
ಎಲ್ಲಿ ನಮ್ಮದು ಇವತ್ತು ಇಲ್ಲ, ಇನ್ಮೇಲೆ ಮಧ್ಯಾಹ್ನ ಮೇಲೆ ಇದೆ ಪೂಜೆಗಳು. ಸಂಜೆ ಇವತ್ತು ಎಲ್ಲ ಕಡೆನೂ ಪೂಜೆಗಳು ಮತ್ತು ಕೇಕ್ ಕಟ್ಟಿಂಗ್ಗಳು ಹಲವಾರು ಕಡೆ ಮತ್ತು ಏನೇನೋ ಹುಡುಗರುಗಳು ಏನೇನೋ ಕಾರ್ಯಕ್ರಮ ಸಂಜೆ ಇಟ್ಕೊಂಡಿದ್ದಾರೆ.
ಇನ್ನೇನು ವಿಶೇಷ ಸರ್?
ಈ ದಿನ ಪೈಲ್ವಾನ್ ಶ್ರೀನಿವಾಸ್ರವರ ಹುಟ್ಟುಹಬ್ಬದ ಅವರಿಗೆ ಮೊದಲನಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಆಮೇಲೆ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀರ, ಅದು ಬಹಳ ಶ್ಲಾಘನೀಯ. ನಮ್ಮ ಇ ಎಸ್ I ಆಸ್ಪತ್ರೆ, ಕೆ ವಿ ಸಿ ಆಸ್ಪತ್ರೆ, ಕ್ಲಿಯರ್ ಮೆಡಿ, ಬೆನಕ ಮತ್ತು I hospital ಸಹಯೋಗದಿಂದ ಬೆಳಗ್ಗೆ ಆರೂವರೆಗೆ ಅಂತ ಹೇಳಿದರು. ಬಹಳ ಆಶ್ಚರ್ಯ ಆಗುತ್ತೆ. ಯೂಶಲಿ ಹತ್ತು ಗಂಟೆ ಮೇಲೆ ಶುರು ಆಗೋದು ಎಲ್ಲ ನಮ್ಮ ಆರೋಗ್ಯ ಕಾರ್ಯಕ್ರಮಗಳು. ಬಹಳ ಉತ್ಸಾಹದಿಂದ ಜನಗಳು ಪಾಲ್ಗೊಳ್ತಾ ಇದ್ದಾರೆ. ಇದೊಂದು ರೀತಿ ಅರ್ಥಪೂರ್ಣವಾದ ಒಂದು ಹುಟ್ಟುಹಬ್ಬದ ಆಚರಣೆ ಅಂತ ನಾನು ಭಾವಿಸಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೇಳಿ ಒಳ್ಳೇದಾಗ್ಲಿ, ತಾಯಿ ಚಾಮುಂಡೇಶ್ವರಿ ಅವರ ಆರೋಗ್ಯ ಆಯುಸ್ಸೆಲ್ಲ ಕೊಡ್ಲಿ ಅಂತ ಹೇಳಿ ಆಶಾ ಇದು.
ನಾನು ಡಾಕ್ಟರ್ ಶಿವಕುಮಾರ್ ಅಂತ, ಇ ಎಸ್ I hospital ವೈದ್ಯಕೀಯ ಅಧೀಕ್ಷಕ.
ಇವತ್ತಿನ ದಿನ ಮಾನ್ಯ ಪೈಲ್ವಾನ್ ಶ್ರೀನಿವಾಸ್ ಅವ್ರದ್ದು ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿ ನಾವು ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತೆ ಇದು ಪ್ರತಿ ವರ್ಷನೂ ಅವರು ಹೀಗೆ ಶಿಬಿರನ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಸೊ ಹೆಚ್ಚಿನ ಶಿಬಿರಾರ್ಥಿಗಳು ಬಂದು ಎಲ್ಲ ಫೆಸಿಲಿಟೀಸ್ನು ಅನುಪ ಅನುಕೂಲಗಳನ್ನ ಪಡ್ಕೋಬೇಕು. ಬಿ ಪಿ, ಶುಗರು ಮತ್ತೆ ಇ ಸಿ ಜಿ, ಕಣ್ಣಿನ ತಪಾಸಣೆ, ಕ್ಯಾನ್ಸರ್ಗೆ ಸಂಬಂಧಪಟ್ಟಂಗೆ ವೈದ್ಯಗಳ ವೈದ್ಯರು ಬಂದಿದ್ದಾರೆ. ಮತ್ತೆ ಮ- ಮೂರ್ನಾಲ್ಕು ಫೇಮಸ್ ಹಾಸ್ಪಿಟಲ್ಗಳ ಡಾಕ್ಟರ್ಸ್ ಎಲ್ಲ ಇನ್ವಾಲ್ವ್ ಆಗಿದ್ದಾರೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶಿಬಿರಾರ್ಥಿಗಳು ಉಪಯೋಗನ, ಲಾಭನ ಪಡ್ಕೊಂಡು ಆರೋಗ್ಯನ ವೃದ್ಧಿ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತೆ ಹೀಗೆ ಇನ್ನ ಹೆಚ್ಚು ಹೆಚ್ಚು ಇವ್ರ ಕಡೆಯಿಂದ ವೈದ್ಯಕೀಯ ಕ್ಯಾಂಪ್ಗಳು ಬರ್ತಾ ಇರಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳಿ.
ವಾರ್ಡ್ ನಂಬರ್ ನಾಲ್ಕರ ನಿಕಟಪೂರ್ವ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಶ್ರೀಮಾನ್ ಪೈಲ್ವಾನ್ ಶ್ರೀನಿವಾಸಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ, ಅವರ ಏನು ಐವತ್ತೊಂಬತ್ತನೇ ಹುಟ್ಟುಹಬ್ಬ ಇದೆ. ಈ ಹುಟ್ಟುಹಬ್ಬನ ನಾವು ಈ ಭೂಮಿಗೆ ಬಂದಿದ್ದೀವಿ, ಬಂದ್ಮೇಲೆ ಏನಾದರೂ ಒಂದು ಸಾರ್ಥಕತೆ ಮಾಡಬೇಕು, ಸಾರ್ಥಕವಾಗಬೇಕಾದ್ರೆ ನಮ್ಮ ಜನ್ಮ ಅನ್ನುವಂಥ ನಿಟ್ಟಿನಲ್ಲಿ ಸಾರ್ವಜನಿಕವಾಗಿ ನಾನು ಏನಾದರೂ ಮಾಡಬೇಕು ಅಂತೇಳಿ ಅವರು ಯಾವಾಗಲೂ ಸಾರ್ವಜನಿಕ ಸೇವೆಯಲ್ಲಿ ಅವರ ಜೀವನನ ಮುಡುಪಾಗಿಟ್ಟು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಅವರು ಇವತ್ತು ಏನು ನಮ್ಮ ಸಾರ್ವಜನಿಕ ಜನಗಳಿಗೆ ಬೇಕಾಗಿರುವಂಥದ್ದು ಒಂದು ಆರೋಗ್ಯ ಬಹಳ ಮುಖ್ಯವಾದಂಥದ್ದು, ಆರೋಗ್ಯ ಮತ್ತೆ ವಿದ್ಯೆ. ಅದರಲ್ಲಿ ಮೊದಲನೇದಾಗಿ ಆರೋಗ್ಯ ಚೆನ್ನಾಗಿರ್ಬೇಕು ನಮ್ಮ ಏನು ಬಡಾವಣೆಯ ನಾಗರಿಕರಿಗೆ ಅನ್ನುವಂಥ ದೃಷ್ಟಿಯಿಂದ ಇವತ್ತು ಉಚಿತವಾಗಿ ಇವತ್ತು ಬ್ಲಡ್ ಚೆಕಪ್ ಮಾಡ್ಬೋದು, ಯೂರಿನ್ ಚೆಕಪ್ ಮಾಡ್ಬೋದು, B P, sugar, E C G ಎಲ್ಲ ಹತ್ತು ಹಲವಾರು ಕಾಯಿಲೆಗಳಿಗೆ ಏನಿವತ್ತು ನಾವೆಲ್ಲರೂ ಇವತ್ತು ಕಾಯಿಲೆಗಳ ತವರೂರಾಗಿದೆ ನಮ್ಮ ದೇಹ. ಇಂಥದ್ದನ್ನ ಈ ಒಂದು ಉಚಿತವಾಗಿ ರೋಗ ತಪಾಸಣೆ ಮಾಡುವ ಮುಖಾಂತರ ಅದಕ್ಕೆ ಸರಿಯಾದಂತ ಒಂದು ಚಿಕಿತ್ಸೆಯನ್ನ ಕೊಡಿಸೋದ್ರ ಮುಖಾಂತರ ಅವರು ಈ ಭಾಗದ ಜನಗಳಿಗೆ ಅವರ ಒಂದು ಹುಟ್ಟುಹಬ್ಬದ ಒಂದು ಸಾರ್ಥಕತೆಯನ್ನು ಮೆರೆದಿದ್ದಾರೆ. ಆ ಶ್ರೀನಿವಾಸಣ್ಣವರು ಇನ್ನುವೇ ಇಂಥ ಹತ್ತು ಹಲವಾರು ಕಾರ್ಯಕ್ರಮನ ಮಾಡ್ಲಿ, ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡ್ಲಿ, ಒಳ್ಳೆ ಆರೋಗ್ಯ ಭಾಗ್ಯ ಕರುಣಿಸ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಒಳ್ಳೆ ಸ್ಥಾನಮಾನ ಮುಂದಿನ ದಿನಗಳಲ್ಲಿ ಸಿಗ್ಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.